ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು 16ನೇ ಶತಮಾನದ ಗೌರವಾನ್ವಿತ ಹಿಂದೂ ಸಂತರಾಗಿದ್ದು, ಅವರು ಮಾಧ್ವ ಧರ್ಮವನ್ನು ಅಂದರೆ ವಿಷ್ಣುವನ್ನು ಸರ್ವೋಚ್ಚ ದೇವರಾಗಿ ಪೂಜಿಸುವ ಶ್ರೀ ಮಧ್ವಾಚಾರ್ಯರ ದ್ವೈತ ತತ್ವಶಾಸ್ತ್ರವನ್ನು ಪ್ರತಿಪಾದಿಸಿದರು. 1671ರಲ್ಲಿ ಅವರು ಆಂಧ್ರಪ್ರದೇಶದ ಮಂತ್ರಾಲಯದಲ್ಲಿ ಬೃಂದಾವನವನ್ನು ಪ್ರವೇಶಿಸಿದರು. ರಾಘವೇಂದ್ರ ಸ್ವಾಮಿಗಳ ಆ ಬೃಂದಾವನವನ್ನು ಕೃಷ್ಣಶಿಲೆ ಎಂದು ಕರೆಯಲ್ಪಡುವ ಒಂದೇ ಕಪ್ಪು ಬಂಡೆಯಿಂದ ಕೆತ್ತಲಾಗಿದೆ. ಇದು ಅಂತಿಂತ ಕಲ್ಲಲ್ಲ. ನಿಮಗೆ ಗೊತ್ತಿರುವಂತೆ ರಾಘವೇಂದ್ರ ಸ್ವಾಮಿಗಳ ಅವತಾರಗಳಾಗಲಿ, ಮಠವನ್ನು ಸ್ಥಾಪಿಸಿದ ಸ್ಥಳವಾಗಲಿ, ಬೃಂದಾವನವನ್ನು ನಿರ್ಮಿಸಿದ ಕಲ್ಲಾಗಲಿ ಎಲ್ಲದರಲ್ಲೂ ವಿಶೇಷತೆ ಇದೆ. ಹಾಗೂ ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗಕ್ಕೆ ಇವೆಲ್ಲ ಲಿಂಕ್ ಹೊಂದಿವೆ. ಇವತ್ತಿನ ವಿಡಿಯೋದಲ್ಲಿ ಮಂತ್ರಾಲಯದಲ್ಲಿರುವ ಬೃಂದಾವನದ ಕಲ್ಲಿನ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಇದೆ, ನೋಡೋಣ ಬನ್ನಿ. ಪವಿತ್ರ ಬೃಂದಾವನ. ಮಂತ್ರಾಲಯದಲ್ಲಿರುವ ಬೃಂದಾವನವನ್ನು ಕೃಷ್ಣಶಿಲೆ ಎಂಬ ದೊಡ್ಡ ಕಪ್ಪು ಕಲ್ಲಿನಿಂದ ಕೆತ್ತಲಾಗಿದೆ. ಗಟ್ಟಿ ಕಪ್ಪು ಬಂಡೆಯಾದ ಇದು ಗಾಢ ಬಣ್ಣದ್ದಾಗಿರುವುದರಿಂದ ಇದನ್ನು ಕೃಷ್ಣಶಿಲೆ ಎಂದು ಕರೆಯಲಾಗುತ್ತದೆ. ಮೂಲ. ರಾಯರು ತಮ್ಮ ಬೃಂದಾವನಕ್ಕಾಗಿ ಈ ಶಿಲೆಯನ್ನು ವಿಶಿಷ್ಟ ಕಾರಣಕ್ಕಾಗಿ ಆಯ್ಕೆ ಮಾಡುತ್ತಾರೆ. ಮಂತ್ರಾಲಯ ಪಕ್ಕದ ಗ್ರಾಮವಾದ ಮಾಧವರಂನಲ್ಲಿದ್ದ ಈ ಶಿಲೆ ಬಹಳ ಪವಿತ್ರವಾದ ಶಿಲೆಯಾಗಿದೆ. ಯಾಕೆಂದರೆ ತ್ರೇತಾಯುಗದಲ್ಲಿ ಭಗವಾನ್ ಶ್ರೀರಾಮನು ಅರಣ್ಯವಾಸದ ಸಮಯದಲ್ಲಿ ಈ ಶಿಲೆಯ ಮೇಲೆ ಕುಳಿತಿದ್ದನು. ಶ್ರೀರಾಮನು ತಮ್ಮ ಮಠದ ಆರಾಧ್ಯ ದೇವರಾಗಿರುವುದರಿಂದ ಮತ್ತು ಹಲವಾರು ದಶಕಗಳಿಂದ ಶ್ರೀ ಮೂಲರಾಮನಿಗೆ ಅವರು ಪೂಜೆ ಸಲ್ಲಿಸುತ್ತಿದ್ದರಿಂದ ರಾಯರು ಈ ಶಿಲೆಯನ್ನು ಇನ್ನಷ್ಟು ಶುಭವೆಂದು ಕಂಡುಕೊಂಡು ಆಯ್ಕೆ ಮಾಡುತ್ತಾರೆ. ಈ ಶಿಲೆಗೆ ಕೃಷ್ಣ ಸ್ಪರ್ಶ ಕೂಡ ಆಗಿದೆ ಎನ್ನಲಾಗುತ್ತಿದೆ. ಆದರೆ ಆ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ವಿಜಯನಗರ ಶೈಲಿ. ಈ ಪವಿತ್ರ ಶಿಲೆಯನ್ನು ಬಳಸಲು ಧನ್ಯನೆಂದು ಭಾವಿಸಿದ ರಾಯರು ಆದೋನಿಯ ದಿವಾನ್ ವೆಂಕಣ್ಣನವರಿಗೆ ತಮಗಾಗಿ ಒಂದು ಬೃಂದಾವನವನ್ನು ರಚಿಸಲು ಸೂಚಿಸುತ್ತಾರೆ. ಅವರ ಸೂಚನೆಯನ್ನು ದಿವಾನ್ ವೆಂಕಣ್ಣನವರು ಅತ್ಯಂತ ಗೌರವದಿಂದ ಸ್ವೀಕರಿಸಿ ಬೃಂದಾವನದ ಒಳಹರಿವು, ವಿನ್ಯಾಸ ಮತ್ತು ವಿವರಗಳನ್ನು ಪಡೆಯುತ್ತಾರೆ. ನಂತರ ಅತ್ಯುತ್ತಮ ಶಿಲ್ಪಿಗಳನ್ನು ಬಳಸಿಕೊಂಡು ವಿಜಯನಗರ ಶೈಲಿಯ ವಾಸ್ತುಶಿಲ್ಪದಲ್ಲಿ ಭವ್ಯವಾದ ಬೃಂದಾವನವನ್ನು ನಿರ್ಮಿಸುತ್ತಾರೆ. ಈ ಪವಿತ್ರ ಬೃಂದಾವನವು ಏಕಶಿಲಾ ಬೃಂದಾವನವಾಗಿದೆ. ಅಂದರೆ ಇದನ್ನು ಒಂದೇ ಬಂಡೆಯಿಂದ ಕೆತ್ತಲಾಗಿದೆ. ಬೃಂದಾವನದ ಪೂರ್ವ, ದಕ್ಷಿಣ, ಪಶ್ಚಿಮ ಮತ್ತು ಉತ್ತರ ಭಾಗಗಳಲ್ಲಿ ಕ್ರಮವಾಗಿ ರಾಮ, ನರಸಿಂಹ, ಕೃಷ್ಣ ಮತ್ತು ವೇದವ್ಯಾಸರನ್ನು ಸೂಕ್ಷ್ಮವಾಗಿ ರಚಿಸಲಾಗಿದೆ.
ಪವಿತ್ರ ತುಂಗಭದ್ರೆಯ ದಡದಲ್ಲಿರುವ ಮಂಚಾಲೆ ಅಥವಾ ಮಂತ್ರಾಲಯದಲ್ಲಿರುವ ಈ ಬೃಂದಾವನದ ದರ್ಶನ ಮಾಡುವುದರಿಂದ ಹಾಗೂ ನಂಬಿ ಪೂಜಿಸುವುದರಿಂದ ನಿಮ್ಮ ಹತ್ತಾರು ಸಮಸ್ಯೆಗಳು ಪರಿಹಾರವಾಗುತ್ತವೆ. ಯಾಕೆಂದರೆ ರಾಯರು ನಂಬಿ ಬಂದವರನ್ನು ಯಾವತ್ತೂ ಕೈ ಬಿಡುವುದಿಲ್ಲ. ಮತ್ತೊಂದು ಮಾಹಿತಿಯೊಂದಿಗೆ ಬರುತ್ತೇವೆ. ನಮಸ್ಕಾರ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.